Guys, please three million subscribe ಮಾಡ್ಬಿಡಿ guys, please guys.
One million ಆಯ್ತಂದ್ರೆ ಸಾಕು.
Jolly jolly guys, ಎಲ್ಲ ಜಾಲಿ ಗೈಸ್.
ಯಾರು ಇವರೆಲ್ಲ?
ಮಾಮ ಫೋನ್, my ತಾತ ಫೋನ್, my ಚಾಚಿ ಚಾಚಿ ಖಾಲ ಎಲ್ಲ ಫೋನ್ I will do subscribe ಬೋಲೋ. ಜಾಲಿ ಜಾಲಿ ಎಲ್ಲ ಜಾಲಿ ಬ್ರೋ, ಜಾಲಿ ಬ್ರೋ ಜಾಲಿ.
Thanks. Love you.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಹೇಮಂತ್. ಇದು ಡೇ ತ್ರೀ ವ್ಲಾಗ್. ನಮ್ಮ ಮುನ್ನೂರ ಅರವತ್ತೈದು ದಿನದ ಚಾಲೆಂಜಲ್ಲಿ ಇದು ಮೂರನೇ ದಿನ. ನಿನ್ನೆ ವಿಡಿಯೋ ಬರಬೇಕಾಗಿತ್ತು, ಅದು ಯಾಕೆ ಬಂದಿಲ್ಲ, ಏನು ಬಂದ, ಯಾಕೆ ಏನು ಏಂತಕ್ಕೆ ಮಿಸ್ ಆಯಿತು ಅಂತ ಅಂದ್ಬಿಟ್ಟು ನಾನು ಇವಾಗ ಹೇಳ್ತೀನಿ. ಸೊ ನಿನ್ನೆ ಕೆಲಸದಲ್ಲಿ ಒಂದು ಎರಡು ಅವರ್ ಲೇಟ್ ಆಗೋಯ್ತು. ಟೈಮ್ ಒಂದು ಸ್ವಲ್ಪ ಏನಾಯಿತು ಅಂತಂದರೆ ಜಾಸ್ತಿ ಆಗೋಯ್ತಾ. ಮನೆಗೆ ಬರೋಷ್ಟೊತ್ತಿಗೆ ಹತ್ತುವರೆ ಆಗೋಯ್ತಾ. ಇನ್ಮೇಲೆ ಒಂದು ವಿಡಿಯೋ ಇಲ್ಲಾಂದರೆ ಒಂದು ಶಾರ್ಟ್ಸ್ ಅಂತೂ ಖಂಡಿತ ಬಂದೇ ಬರುತ್ತೆ. ಇದಕ್ಕಂತೂ ನಾನು ನಿಮ್ಮ ಮೇಲೆ ಆಣೆ ಮಾಡ್ತೀನಿ. ಸೊ ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದರೆ ಬಿ ಟಿ ಎಮ್ ಲೇಔಟಲ್ಲಿ ಟೀ ಕುಡಿಯೋಕೆ ಹೋಗ್ತಾ ಇದೀವಿ. ಫೋನ್ ಮಾಡ್ತವ್ರೆ, ಇರಿ ನೋಡೋಣ. ಹಲೋ, ಇಲ್ಲೇ ಸರ್ ಬ್ರಿಡ್ಜ್ ಹತ್ರ ಇದೀವಿ. ಸರಿ ಆಯಿತು, ನಾನು ನಿಧಾನಕ್ಕೆ ನಡ್ಕೊಂಡ್ ಬರ್ತಾ ಇರ್ತೀನಿ ಬಾ. ಸೊ ಇವಾಗ ನಮ್ಮ ಸೈದಪ್ಪ ಬಂದಿದ್ದಾನ, ಅವ್ನು ನಿನ್ನ ಮನೆ ಹತ್ರನೇ ಇದ್ದಾನೆ ಅಂತ ಇನ್ನು. ಸೊ ಅವ್ನ ಮನೆ ಹತ್ರ ಬಂದ ಬರೋಷ್ಟೊತ್ತಿಗೆ ನಾವು ಇಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು, ಯಾಕಂದ್ರೆ ಇಲ್ಲಿಂದ ನಾವು ಆ ಕಡೆ ಹೋಗ್ಬೇಕು ಅಂತಂದ್ರೆ ಸುತ್ತ ಹಾಕೊಂಡು ಹೋಗ್ಬೇಕು ನಾವು, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಗಾಡಿನ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ನಾವು ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಟೀ ಅಂಗಡಿ ಹತ್ರ ಬಂದಿದ್ದೀವಿ. ಸೊ ಇದೇ ನಮ್ಮ ಕ್ವಾರ್ಟರ್ ಕೆಫೆ. ಡೈಲಿ ಮಾಮೂಲಿ ವಿಡಿಯೋ ಮಾಡ್ಕೊಂಡು ಟೀ ಕುಡ್ಕೊಂಡು ಹೋಗೋ ಟೈಮು. ಸೊ ಇನ್ನೂ ನಮ್ಮ ಹುಡುಗ ಬಂದಿಲ್ಲ, ಬರ್ತಾ ಇದ್ದಾನೆ ಅಂತ ಹೇಳೋನೆ ಸೈದು ಬರ್ತಾನೆ ನೋಡಿ. ಅವ್ನು ಬಂದ್ರೆ ಹೆವಿ ಫನ್ ಇರುತ್ತೆ ಇವಾಗ ವಿಡಿಯೋದಲ್ಲಿ. ಫನ್ ಅಂದ್ರೆ ಹಂಗಿರಲ್ಲ ಫನ್ನು, ಹಂಗಿರುತ್ತೆ ಫನ್ನು ಅವನ ಜೊತೆ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಅಲ್ಲಿ ತನಕ ಸ್ಟೇ ಟ್ಯೂನ್, ವಿಡಿಯೋ ನೋಡ್ತಾ ಇರಿ.
ಅಯ್ಯಯ್ಯೋ, ಏನೇನೋ ಮಾಡ್ತಾನೆ ನೀನು. ಹಾ ಬಿಚ್ಬಿಡು, ಎಲ್ಲಾರು ತೋರಿಸ್ಬಿಡ್ತಿದ್ವಿ.
ಹೇಳು, ಏನ ಏನ
ಬೇಡ ನೋ ಅಲ್ಲ, ನನ್ನ ಶೀಲ, ನನ್ನ ಶೀಲ.
ಲೋಗ ಕಾಣಿಸ್ದಿರ ಇಲ್ಲಿ?
ಆ
ಕಾಣಿಸ್ತೀರಾ? ಟಚ್ ಮಾಡ್ತಾ ಇರ್ಬೇಡ, ಕರ್ರೋ ಕರ್ರೋ ಅಂತ ಸೌಂಡ್ ಬರುತ್ತೆ.
ಹಾ ಓಕೆ, ಹೌದಾ?
ಮನುಷ್ಯರು ಈ ತರ ಇರ್ತಾರ ಅಂತ ಹೇಳ್ದಲ್ಲ.
ಹಾ ಅದು ಡೈಲಾಗು ಹೇಳ್ದೆ, ನನ್ ತಮ್ಮ ಲೇಟ್ ನಾಕ್ ಮಾಡ್ದ, ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಹಿಂಗೆ ಮಕ ನೋಡ್ಕೊಂಡ್ ಮಕ ಅವನು ನೋಡ್ದ, ನಾನು ನೋಡ್ದೆ. ಏನು ಲೇಟ್ ಐತೆ ಏನ್ ಇವಾಗ?
ಏನಾಗಿತ್ತು? ಎಲ್ಲಿಗೋಗಿದ್ದ?
ಅವ್ನ ಫ್ರೆಂಡ್ ಬಿಟ್ಟು ಬರಕ್ ಹೋಗಿದ್ದ.
ಬಾ ಟೀ ಕುಡಿಯುವಂತೆ.
ಬಣ್ಣ ತಿನ್ಕೊಂಬರೋಣ
ಬೋಂಡ ತಿನ್ಲೇಬೇಕಾ?
ಹಂಗಿಲ್ಲ, ಅವ್ರಿಬ್ರು ಅಲ್ಲಿ ಬರ್ತಾವ್ರ, ಅದಕ್ಕೆ.
ಯಾರಿಬ್ರು?
ಕಾರ್ತಿಕ್ ಉಮೇಶ್,
ಹೌದಾ, ನಡಿ.
ಅದಕ್ಕೆ ಇಲ್ಲಾಂದ್ರೆ ಟೀ ಕುಡ್ಕೊಂಡು ಹೋಗ್ಬೋದಾಯ್ತು. ಆಮೇಲೆ ಅವ್ರಿಬ್ರು ಬಂದು ಕಾಯ್ತಾ ಇರ್ತಾರೆ ಅಲ್ಲಿ. ಆ ಉಮೇಶ್ ನರೇಶ್
ನಾವು ಓಡ್ಸಲ್ಲ.
ಅಲ್ಲಿ ನಾನು
ಓಡಿಸ್ತೀಯ? ಓಡಿಸ್ಲಾ? ಹ್ಮ್ ಇಲ್ಲ, ಆಕ್ಚುಲಿ ವಾಸ ಸ್ವಲ್ಪ
ನೀನ್ ನಿಂಗಿದ್ದೀರಾ?
ಏನು
ಸ್ವಲ್ಪ ಲೈಟಾಗಿ ಯಾಕೋ ಒಂಥರ ಚಳಿ ಚಳಿ.
ಮೈ ನೋವಾ
ಅಯ್ಯೋ, ನಾನೇ ಬ್ಲ್ಯಾಕ್ ಮಾಡ್ತಾನೆ ಇರ್ಕಪ್ಪ, ನಾವ್ ಅರ್ಲಪ್ಪ.
ಇದೆಯಾ?
ಮೊಟ್ಟೆ ಮಂಡ ಹಾಕಿದಿರಾ?
ಯಾವ್ದು?
ಮೊಟ್ಟೆ ಖಾಲಿ ಆಗಿದ್ಯಾ?
ಮೊಟ್ಟೆ, ಅಯ್ಯೋ ಆಕ್ಚುಲಿ ನಾನು ಬಂದಿರೋದು ಮೊಟ್ಟೆಗೋಸ್ಕರ.
ಅಣ್ಣ ವಡಾಪಾವ್ ಒಂದ್ ಕೊಡಿ, ಹಂಗೆ ಒಂದ್ ಪ್ಲೇಟಲ್ಲಿ ಇದು ಇದು ಕೊಟ್ಬಿಡಿ ಅಣ್ಣ, ಬಾಳೆಕಾಯಿ ಒಂದು ಅಷ್ಟೊತ್ತವರೆಗೂ.
ಎರಡು ಮಾಡಿ ಅಣ್ಣ. ಕಟ್ ಇದೆಯಾ? ಚಾಕು ಇದೆಯಾ?
ಇದಕ್ಕೆ ಎರಡು ಕಟ್ ಮಾಡ್ಬಿಡಿ. ನರೇಶ
ಉಮೇಶ
వాళ్ళంటే ఇప్పుడు వాళ్ళు అటుపోయింది.
వాళ్ళ బండి వదలని మన రామ్ ಕಾರ್ತಿಕ್ ಟಂಪ చూస్తా.
ಅಂದ್ರೆ ಇವಾಗ ಅಲ್ಲಿ ಗುರಪ್ಪನ ಬೆಳಗ್ಗೆ ಹೋಗಲ್ಲ ಅವರು.
సరే
ಅಲ್ಲಿ ಹೋಗಿ ಗಾಡಿ ಬಿಟ್ಬಿಟ್ಟು ಟೂ ವೀಲರ್ ಬಿಟ್ಬಿಟ್ಟು ಮತ್ತೆ ಅಲ್ಲಿ ಹೋಗ್ತಾರೆ.
ఏ ఇది వాళ్ళు తినడానికి మనం తిందాము.
ಏನು ಅರ್ಥ ಆಗಲ್ಲ ನಿನಗೆ?
ಬಜ್ಜಿ ಹಾಕಿ ಒಂದ್ ಹಾಕಿ ಸಾಕು, ಒಂದ್ ಪ್ಲೇಟ್ ಹಾಕಿ ಸಾಕು. ಚಿಲ್ಲಿ ఇప్పుడు అర్థమైంది వాడికి చెప్పేటప్పుడు అర్థమైంది స్లోగా.
ಅಂದ್ರೆ ಇವಾಗ
ಏನಿಲ್ಲ,
ತಗೋ,
ತಿನ್ನೋ ನರೇಶ, ನಾನು ತಿಂದಿದ್ದೀನಿ, ನಾನು ತಿಂದಿದ್ದೀನಿ.
ನಾನು ಎರಡು ತಿಂದಿದ್ದೀನಿ, ತಿಂದು.
ಇನ್ನೊಂದು ಪ್ಲೇಟ್ ಕೊಡೇನ
ಬೇಡ ಬೇಡ
ಬೇಡ ಬೇಡ ಬೇಡ ಬೇಡ,
ಸಾಕಣ,
ಮತ್ತೆ?
ಹೇಳೋದು ಮತ್ತೆ ಕೇಳಿ ತಿನ್ನು. ಹಂಗ ಬೇಡವಾ?
ನಂದು ಬೇರೆದೈತೆ ತಗೋ.
ತಗೋ, ಫಿಫ್ಟಿ ಫಿಫ್ಟಿ ಮಾಡ್ಕೊ ಬೇಕಾದ್ರೆ. ಹ್ಮ್ ಮತ್ತೆ ಪಚ್ಚಿ ಮಾಡ್ಕೊಳ್ಳ ಹಸಿಮೆಣಸಿನ್ಕಾಯಿ.
ಅಯ್ಯೋ
ಎರಡು ದಿನ ಖಾರ ಇದೆ ಎರಡು.
ನನಗೆ ಕೇಳಿಸ್ಲಿಲ್ಲ.
ಅದೇ ಮಿರ್ಚಿ
ಖಾರ ಮಿರ್ಚಿ ಅಂದ್ರೆ ನಾನು ಬೇರೆ ಅನ್ಕೊಂಡೆ.
ಪರವಾಗಿಲ್ಲ, ತಿಂತಿ ಬಿಡಿ.
ಖಾರ ತಿನ್ಬೇಕು.
ಎರಡು ತರ ಇದೆ, ಖಾರ ಇದೆ, ಖಾರ ಕಮ್ಮಿ.
ತುಟಿಗೆ ಫಸ್ಟ್ ಕಚ್ಕೊಂಡಿದ್ದು ನಾನು.
ಹೌದಾ?
ಓ ಸರಿ, ಬೋಂಡಾ ಬಜ್ಜಿ ತಿನ್ನಬೇಕಾದ್ರೆ ಇನ್ನೊಂದ್ ಕಡೆ ತಿಂತೀವಿ.
What happen
ಇಲ್ಲಿ ಮೆಣಸಿನ್ಕಾಯಿ ಕೊಟ್ಬಿಟ್ರು, ಖಾರ ತುಂಬಾ ಸುಡ್ತೈತೆ.
ಆಕ್ಚುಲಿ? ಮೆಣಸಿನ
ಸೊ ಇಲ್ಲಿ ಬಜ್ಜಿ ಮಾಡೋ ತಿನ್ನಕ್ ಬಂದ್ವಾ, ಕ್ಲೋಸ್ ಮಾಡ್ಬಿಟ್ಟವ್ರೆ. ಅದಕ್ಕೆ ಇವಾಗ ವಡಾಪಾವ್ ತಿನ್ನೋಣ ಅಂತ, ವಡಾಪಾವ್ ಅಲ್ಲ
ಅಯ್ಯೋ
ವಡಾಪಾವ್
ಕಚೋರಿ ತಿ ಕಚೋರಿ ಸಮೋಸ ತಿನ್ನೋಣ ಅಂತ ಬಂದಿದೀವಿ.
ಕಚೋರಿ ಎಲ್ಲ ಮುಂಬೈ ಸ್ಟೈಲ್.
ಹೌದು, ಕಚೋರಿ ಅಂತ ಅದು ಏರಬಾರ್ದು ಸರ್,
ಯೂಟ್ಯೂಬ್ ನಮ್ಗೊಂದ್ ಮಾಡ್ರಪ್ಪ. ಯೂಟ್ಯೂಬ್ ಚಾನಲ್
ಅದೇ ಹಾಕಿರ್ತೀರ ಅಂತ ಬಂದ್ವಿ ನಿಜವಾಗ್ಲೂ, ಪ್ರಾಮಿಸ್ ಆಗಿ
Jack of karunadu ಅಂತ.
ಇನ್ಸ್ಟಾದಲ್ಲಿ ಐತೆ ಯಾವ್ದ್ರಲ್ಲ?
ಅಲ್ಲಿಂದಾನೇ ಬಂದ್ವಿ.
ಹಾ
ಇನ್ಸ್ಟಾದಲ್ಲಿ ಐತೆ, ಯಾವ್ದ್ರಲ್ಲಿ ಐತೆ?
ಇದ್ರಲ್ಲಿದೆ, ಯೂಟ್ಯೂಬಲ್ಲಿ ಬಿಡ್ತೀನಿ ನಾನು ಜಾಸ್ತಿ.
ಇದು ಇನ್ಸ್ಟಾದಲ್ಲಿ ಮಾತ್ರನಾ?
ಹಾ ಇದು ಯೂಟ್ಯೂಬಲ್ಲಿ ಬಿಡ್ತೀನಿ.
ಯೂಟ್ಯೂಬ್ ಇನ್ಸ್ಟಾ ಎರಡರಲ್ಲೂ ಓಡ್ತಾ ಇರುತ್ತೆ.
ಹಾ ಎರಡರಲ್ಲೂ ಬಿಡ್ತೀನಿ.
ಮಾಡ್ರಿ ಮಾಡ್ರಿ.
ಬಜ್ಜಿ ಏಕ್ ಪ್ಲೇಟ್, ದೋ ಪ್ಲೇಟ್ they ಭಯ್ಯ. ಹಾ ಕರ್ದು. ಅವ್ರ ಕ್ಯಾ ಅವ್ರ ಬಜ್ಜಿ ಖಾಲಿ ಹೋಗ್ಯಾ?
ಎಗ್ ಬೋಂಡ ಹಾಕ್ತೀರಾ?
ಹಾ
ಅಲ್ಲಿ ಏನಾಯ್ತು? ಹೋಗಿದ್ರ ಯಾರೋ ಬಿದ್ದೋಗಿದ್ರಲ್ಲ ಅಲ್ಲಿ, ನೀವು ಬಂದ ನೀವು ಲೇಟ್ ಆಗಿ ಬಂದ್ರಿ ಅಲ್ಲಿ.
ಎಲ್ಲಿ ಎಲ್ಲಿ ಹೋಗಿಲ್ವೇ?
ಹೌದೌದು, ನಾವು ಇವಾಗಲೇ ಬಂದಿದ್ದು.
ಇವಾಗ ಬಂದಿದ್ದು.
ಹಾ ಈಗಳ ಹಾ ಬಸ್ ಬಸ್ ನೈ ಚಾಯ್ ಚಟ್ನಿ ಏನಾ?
ಹಾಂ, ಚಟ್ನಿ ಹಾಸ್ಕೊ.
ಮೀಠಾ ಚಟ್ನಿ, ಸ್ವೀಟ್ ನೈ ಚಾಯ್.
ಸ್ವೀಟ್ ಮಾಂತಾನ್ ನಾವು
ಖಾರ ಖಾರ
ವದ್ದು ವದ್ದು ವದ್ದು.
ಖಾರ ಇದನ್ನೇ ಮಸ್ತ್.
ಎಷ್ಟೇ ಖಾರ ಇದ್ರು ಖಾರದಲ್ಲೇ ತಿನ್ಬೇಕು ಏನೇ ಇದ್ರು. ಅಮ್ಮ ಇಲ್ಲಿ ಖಾರ ಇಲ್ಲಪ್ಪ, ಬಿಸಿ ಐತೆ.
ಅಣ್ಣ ಕರೀತ ಎಲ್ಲಾದ್ರು ಅವರು
ಅಲ್ಲೇ ಬಂದ್ರು ಬಂದ್ರು.
ಖಾರನಾ?
ಓಹ್ ಹೋಗ
ಇವಾಗ
ಟ್ವೆಂಟಿ ರುಪೀಸ್ ಹೋಗಿ.
ಟ್ವೆಂಟಿ ಅಷ್ಟೇನಾ?
ಹಾ
ಟ್ವೆಂಟಿ ಅಷ್ಟೇನಾ?
ಹಾ ಇಪ್ಪತ್ತು ರೂಪಾಯಿ. ಮೂರು ಮೂರು ಬಂದು ಇಪ್ಪತ್ತು ರೂಪಾಯಿ. ಮೂರು ಬಂದಲ್ಲ, ಆರು ಬಂದು ಇಪ್ಪತ್ತು ರೂಪಾಯಿ. ಸಾಯಿರಾಮ್ ಮೊಬೈಲ್ ಆಕ್ಸೆಸರೀಸ್ ಮತ್ತೆ ಸ್ಟೇಷನರಿ ಸೇಲ್ ಅಂತ ಸರ್ವಿಸು ನೋಡಿ.
ಏನೋ
ಬಂದ್ರೆ ಅಣ್ಣ ಇರ್ತಾರೆ ಇಲ್ಲೇ.
ಹೆಂಗ್ ಮಾಡ್ತಾರೆ ಬಿಡೋಣ. ಏ ಅವರೆಲ್ಲ ಹಂಗೆ
ಸೊ ಇವ್ರಿಗೆ ಬಂದು ಏನೇ ಕೇಳಿದ್ರು ನೀವು ಎಲ್ಲ ತರದ್ದನ್ನು ಅವೈಲೇಬಲ್ ಇದೆ ಇಲ್ಲಿ.
ಇವರು ಇವ್ರು ಮಾಡ್ತಾ ಇದ್ರು.
ಸೊ ಇನ್ನೊಂದಿನ ಆಫರ್ ಬಿಟ್ಟಾಗ ಬಂದು ಇಲ್ಲಿ ಏನಿಗೆ ಇರುತ್ತೆ ಅಂತ ಅಂದ್ಬಿಟ್ಟು ತೋರ್ಸ್ಕೊಂಡು ಹೋಗ್ತೀವಿ.
ಯಾರು ಗೊತ್ತಾ?
ಅಣ್ಣ ಕಸ್ಟಮರ್ ಇದ್ದಾರೆ, ಕಸ್ಟಮರ್ ಜೊತೆ ಬಿಸಿ ಆಗಿದ್ದಾರೆ.
ಇವರೆಲ್ಲ ಹೆಂಗ್ ಮ್ಯಾನೇಜ್ ಮಾಡ್ತಾರೆ ಇಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ.
ಸೊ ಇನ್ನೊಂದಿನ ಬಂದು ನೋಡಿ ಈ ತರ ಸಿಗುತ್ತೆ ನಿಮ್ಗೆ.
ಒಂಚೂರು ಇದೆ ಹದಿನೈದು ಸಾವಿರ ಕಾಣ್ತದೆ. ಯಾಕಂದ್ರೆ ನಮ್ಮಲ್ಲಿ ಒಂದು ಹದಿನೈದು ಸಾವಿರ
ಈ ತರ ಬಂದು ಮೊಬೈಲ್ ಬ್ಯಾಕ್ ಕೇಸ್ಗೆಲ್ಲ ಫುಲ್ಲು ಹಾಕೊಡ್ತಾರಂತೆ. ನಿಮ್ಗೆ ಏನೇ ಬಂದ್ರು ಜಸ್ಟ್ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ. ಸೊ ಬಂದು ನೀವು ತಗೊಂಡು ಮಾಡಿಸ್ಕೊಂಡು ಹೋಗ್ಬೋದು.
ಹತ್ತು ಅನ್ಕೋ, ಹತ್ತು
ಯಾವುದೇ ಬೇಕಾದ್ರೂ ಇಲ್ಲಾಂದ್ರೂ ತರ್ಸ್ಕೊಡ್ತಾರಂತೆ. ಸೊ ನೆಕ್ಸ್ಟ್ ಏನಾದ್ರು ಆಫರ್ ಬಿಟ್ಟಾಗ ಬಂದು ಹೇಳ್ಬಿಟ್ಟು ಹೋಗ್ತೀನಿ.
ಮೂರು ರೂಪಾಯಿ ಬಂದ್ರೆ ಎರಡು ರೂಪಾಯಿ ಬರುತ್ತೆ.
ಸರಿ ಅಣ್ಣ, ನೆಕ್ಸ್ಟ್ ಯಾವ್ದಾಗ ಬರ್ತೀನಿ ನಾನು, ಆಯ್ತಾ? ಹ್ಮ್
ಯೋಚನೆ ಮಾಡೋದು ಹತ್ತು ರೂಪಾಯಿ ಬಂದ್ರೆ ಎರಡು ರೂಪಾಯಿ ಬಂದ್ರೆ
ನೋಡಿ, ನೆಕ್ಸ್ಟ್ ಏನಾದ್ರು ಆಫರ್ ಇತ್ತು ಅಂತಂದ್ರೆ ಬಂದು ಇಲ್ಲಿ ಹೇಳ್ತೀನಿ ನಾನು, ಈ ದಿನದಿಂದ ಈ ದಿನದವರೆಗೂ ಇರುತ್ತೆ ಅಂತ ಅಂದ್ಬಿಟ್ಟು ಬಂದು ಇಲ್ಲಿ ತಗೊಂಡೋಗಿ. ಹೇಳದ್ನಲ್ಲ ನಾನು, ಮೆಗಾಸಿಟಿ ಪಕ್ಕದಲ್ಲೇ ಬಂದ್ರಿ ಅಂತಂತಂದ್ರೆ ಈ ರೋಡ್ ಬರುತ್ತೆ ನಿಮ್ಗೆ ಹಿಂಗೆ
ಕ್ಯಾಮ್ರಾ ತಿರ್ಸ್ಬೇಕು.
ನೋಡಿ. ಇದು ಈ ರೋಡ್ ಕಾಣುತ್ತೆ ನಿಮ್ಗೆ. ರೋಡ್ ಪಕ್ಕದಲ್ಲೇ ಒಂದು ಬಜ್ಜಿ ಅಂಗಡಿ ಹಾಕೊಂಡಿರ್ತಾರೆ, ಅದ್ರ ಪಕ್ಕನೇ. ಬೇಕಾದ್ರೆ ಇಲ್ಲಿಂದ ಮುಂದೆ ಇನ್ನೊಂದು ತೋರಿಸ್ತೀನಿ ನಾನು ನೋಡಿ.
ಬಿಗ್ ಬಾಸ್ ಮುಗ್ದೋಯ್ತು, ನಿನ್ನ ಅಭಿಪ್ರಾಯ ಹೇಳು.
ಸೊ ಇದೆ ನೋಡಿ, ಹಿಂಗ್ ಕಾಣುತ್ತೆ ಶ್ರೀ ಸಾಯಿರಾಮ್ ಮೊಬೈಲ್ಸ್ ಆಕ್ಸೆಸರೀಸ್ ಮತ್ತೆ ಇದು.
ಹನುಮಂತನ ಬಗ್ಗೆ ಹೆಂಗಿದೆ? ಅಯ್ಯೋ, ಟಿವಿ ಅವರಮ್ಮ ಮಾತಾಡಿದ್ರೆ
ಸೊ ಬಂದು ಸೊ ಬನ್ನಿ, ಇವಾಗ ಇನ್ನೊಂದ್ ಕಡೆ ತಿನ್ನಕ್ ಹೋಗ್ತಾ ಇದೀವಿ, ಅಲ್ಲಿ ಮಾಡ್ತೀನಿ ಕಂಟಿನ್ಯೂ. ಸೊ ಇಲ್ಲಿ ಟೋಟಲ್ ಆಗಿ ಎಷ್ಟು ಕಡೆ ನಾವು ಬೋಂಡ ಟೇಸ್ಟ್ ಮಾಡಿರೋದು?
ಮೂರು
ಮೂರ್ ಕಡೆ
ಮೂರ್ ಕಡೆ.
ಚಾನೆಲ್ ಬ್ರೋ, ವಾ channel
ಹ್ಮ್ Jack of Karunadu ಅಂತ. ಹಾ, ಯೂಟ್ಯೂಬ್ಗೆ
ಹಾ, ಈಗ ಲೈವಾ
ಇದು ರೆಕಾರ್ಡ್ ಮಾಡ್ತಾ ಇರೋದು. ಇದನ್ನ ಮತ್ತೆ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ಗೆ. ಇಲ್ಲ ಇಲ್ಲ, ಎರಡ್ ಮೂರ್ ಕಡೆಯಿಂದ ತಿನ್ಕೊಂಡ್ ಬಂದಿದೀವಿ ಬೋಂಡನ. ಮೊಟ್ಟೆ ಬೋಂಡ ಎಲ್ಲೂ ಸಿಕ್ಕಿಲ್ಲ.
ಖಾಲಿ ಐತಿ
ಅಲ್ಲೂ ಹೋಗಿದ್ವಿ ಮೊಟ್ಟೆ ಬೋಂಡಗೆ, ಅಲ್ಲೂ ಖಾಲಿ ಆಗ್ಬಿಟ್ಟೈತಂತೆ. ಇನ್ನೊಂದ್ ಕಡೆ ಹೋಗಿದ್ವಿ, ಇದು ಮೂರನೇದ ಅಂಗಡಿ.
ಈ ಬಜ್ಜಿ ಬಿಡು, ಹೋಟ್ಲ್ ಬಜ್ಜಿ ತಿಂದಿದ್ಯಾ?
ಗೋಳೆಗೆ ಹಾಕಿ ಕುಡಿಬೇಕು.
ಅದು
ಕುಡಿದ್ ಬಿದ್ದಿರ ಅವೆಲ್ಲ ಮಾಡಬಾರ್ದು, ನಮ್ಗೆ ಇಷ್ಟ ಆಗಲ್ಲ ನಮ್ಗೆ. ಇವಾಗ ಕುಡಿದ್ಬಿಟ್ಟಿರ್ತಾರೆ, ಆಮೇಲೆ ಕುಡಿದ ಬಜ್ಜಿ ಹಾಕೋ ಸೈ
ಇಷ್ಟ ಆಗುತ್ತೆ. ಮತ್ತೆ ನಾನು ಅನೇಸ್ಕೊಂತಾವ
Jack of karunadu
ಯಾಕಪ್ಪ ಕರುನಾಡು
ಆರಾಮಾಗಿ ಕುತ್ಕೊಂಡು ತಿನ್ಬೋದಾಗಿತ್ತು.
ಅಲ್ವಾ?
ಮೊಟ್ಟೆ ಬೋಂಡ ಎಲ್ಲೂ ಸಿಕ್ಕಿಲ್ಲ. ಮೂರ್ ಅಂಗಡಿಗೆ ಹೋಗಿ ಬಂದ್ವಿ.
ನಾನು ನಾನು ಮಾಡ್ತೀನಿ.
ಇಲ್ಲ ಹಾ
ಇದ್ರಲ್ಲಿ ನೋಡೋ ಬರ್ತಾರೆ ಇದಾರೆ.
ಹಾ ಇಲ್ಲ, ನಾಳೆ ಬರ್ತೀವಿ. ಇಲ್ಲ ಅಲ್ಲಿ ಜೀಡಿ ಮರಕ್ಕೆ ಹೋಗಿದ್ವಿ, ಆಮೇಲೆ ಇಲ್ಲಿ ಎನ್ ಎಸ್ ಪಾಳ್ಯಕ್ಕೆ ಹೋಗ್ಬಿಟ್ವಿ, ಅಲ್ಲಿ ಎರಡೆರಡು ಎರಡು ತಿನ್ಕೊಂಡು ಹಿಂಗ್ ಬಂದ್ಬಿಟ್ವಿ.
ಇವಾಗಲೇ ಹೊಟ್ಟೆ ಫುಲ್ ಆಗ್ಬಿಟ್ಟಿದೆ.
ಹೋಗಿದ್ ಕಡೆ ಸುಮ್ನೆ ಕೇಳ್ಕೊಂಡ್ ಬಂದ್ರೆ ಚೆನ್ನಾಗಿರಲ್ಲ.
ಹಾ
ಹೌದಾ? ಬಾಳೆಕಾಯಿ ಬಜ್ಜಿ ಚೆನ್ನಾಗಿತ್ತು. ಸರಿ ಆಂಟಿ, ಬರ್ತೀವಿ.
ಅದಕ್ಕೆ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ನಿಂದು ಜೆಪ್ಟೋ?
ಬಾ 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 ಜಯ ಆಂಜನೇಯ.
ಕೆಲ್ಸದ್ದು ಕೆಲ್ಸದೆಲ್ಲ ಆಗಿಲ್ಲ, ಇದು ಮಾಡ್ಬಿಡ್ಬೇಕು, ಮಾತಾಡಕ್ಕಾಗೋದಿಲ್ಲ.
ಅಯ್ಯೋ ಅದ್ ಹೆಂಗ್ ಮಾತಾಡ್ತೀಯಪ್ಪ?
ಸರಿ ಬನ್ನಿ, ಮುಂದೆ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ ನಾನು.
ಬಾಗಿನ ತುಂಬೇನು.
ಎಲ್ಲೂ ಕಡೆನೂ ಜಾಸ್ತಿ ಕುಡಿಯೋದೇ ಇಲ್ಲ ಟೀನಾ, ಟ್ರಾವೆಲ್ ಅಲ್ಲಿ ಮಾತ್ರ ಕುಡಿಯೋದು.
ಹಾ
ಅದು ಬಿಟ್ರೆ ಇಲ್ಲಿ ಇಲ್ಲಿ ಟೀ ಕುಡಿತೀನಿ ಅಷ್ಟೇ, ಇಲ್ಲಿ ಬಿಟ್ರೆ ಬೇರೆ ಎಲ್ಲೂ ಟೀ ಕುಡಿಯೋಲ್ಲ. ಅದೇ ಜಪಾನ್ ನಾನು ಆಫೀಸ್ ಅಬ್ದುಲ್ ಅಂತ ಅಬ್ದುಲ್ ಅಂತ ಇದ್ದಾನೆ ನಮ್ಮ ಆಫೀಸ್ ಇದರಲ್ಲಿ ಮೇಲೆ. ಅವನು ಟೀ ಕುಡಿ ಬ್ರೋ, ಕುಡೀರಿ ಬ್ರೋ, ಕುಡೀರಿ ಬ್ರೋ ಅಂದಾನೆ.
ಹಾ
ನಾನು ಕುಡಿಯಲ್ಲ, ಅಲ್ಲೆಲ್ಲ ಕುಡಿಯಕ್ಕೆ ಕುಡಿಯೋದಿಲ್ಲ.
ಇಲ್ಲಿ
ಅಲ್ಲಿ ಆಫೀಸ್ ಹತ್ರ ಕರ್ಕೊಂಡು ಹೋಗ್ತಾನೆ ಅಲ್ಲಿ, ಅದು ಎಲ್ಲೂ ತಿನ್ನೋದಿಲ್ಲ ನಾನು. ಇಲ್ಲಿ ಬಿಟ್ರೆ ಬೇರೆ ಕಡೆ ಕುಡಿಯೋಕೆ ಮನ್ಸು ನನಗೆ ಇದಾಗೋದಿಲ್ಲ ಜಾಸ್ತಿ.
ಇಲ್ಲಿ ಅಭ್ಯಾಸ ಆಗ್ಬಿಟ್ಟೈತಲ್ಲ, ಇದೇ ಅಡ್ಡ.
ಪ್ಲೇಸ್ ಆಗಿದೆ, ಫಸ್ಟ್ ಪ್ಲೇಸು ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಹೌದು,
ಪ್ರೈಸ್ ಮಾತ್ರ ಸ್ವಲ್ಪ ಜಾಸ್ತಿ ಮಾಡ್ಬಿಟ್ಟಿದ್ದೀರ ಅಣ್ಣ, ಒಂದು ನಾಲ್ಕೈದು ರೂಪಾಯಿ ಕಮ್ಮಿ ಹಿಡಿಯುತ್ತೆ.
ಅಂದ್ರೆ ಒಂದ್ ರೂಪಾಯಿ ಜಾಸ್ತಿ ಮಾಡೋರೆ.
ಡೈಲಿ ಏನಿಲ್ಲ ಅಂದ್ರೆ ಒಂದು ಮುನ್ನೂರು ಕಸ್ಟಮರ್ ಲೆಕ್ಕ ಹಾಕೊಂಡ್ರು.
ಮುನ್ನೂರು ಮುನ್ನೂರು ಹತ್ರ ಒಂದು ಸಾವಿರ ಕೆಳಗಡೆ ಬರುತ್ತೆ.
ಮುನ್ನೂರು ಮುನ್ನೂರಲ್ಲಿ ಇನ್ನೂ ಜಾಸ್ತಿ ಆಗ್ತಾರೆ.
ಎಂತೆಂತ ಕಾಲ ಫುಲ್ಲು ಮೇಲೆ ನೋಡ್ಬಿಟ್ಟೆ ಟೈಮ್ ಹೇಳೋದು, ಸೂರ್ಯ ನೋಡ್ಬಿಟ್ಟು.
ನಮ್ದೇ ಲಾಸ್ಟ್ ಜನ್ರೇಷನ್,
ಹಾ
ನಮ್ದೇ last generation two thousand five last, ನಾನೇ ಲಾಸ್ಟ್.
ಅಷ್ಟೇ.
Two thousand five.
ಹೌದು ಕಣ, ನಮ್ದು ಹೆಂಗಾಗ್ಬಿಟ್ಟೈತೆ ಗೊತ್ತಾ? ಇವಾಗ ನನಗೆ ಇಪ್ಪತ್ನಾಲ್ಕು, ನಿನಗೆ ಒಂದು ಸುಮ್ನೆ ಒಂದ್ ಇಪ್ಪತ್ತೆರಡು, ಇವನಿಗೊಂದು ಹದಿನೆಂಟು. ಈ ತರ ಹುಡುಗರ ಜೊತೆ ಫ್ರೆಂಡ್ಸ್ ಇದ್ರೇನೆ ಚೆನ್ನಾಗಿರೋದು.
ಈ ಗ್ಯಾಂಗಲ್ಲಿ ಎಲ್ಲರಿಗೂ ನಾನು ಚಿಕ್ಕವ್ ನಾನು
ನಮ್ಮ ನಮ್ ಫ್ರೆಂಡ್ಸ್ ಎಲ್ಲೂ ಅಷ್ಟೇ, ಮಾತಾಡ್ಸೋದಂದ್ರೆ ಇವನೊಬ್ನೇ ಬಂದ್ರೆ ಜೊತೆಯಲ್ಲಿ. ನಾವೆಲ್ಲ ದೊಡ್ಡವರಾ, ಇವನೊಬ್ಬ ಚಿಕ್ಕವನ, ಆದ್ರೂ ಗೊತ್ತಾಗೋದಿಲ್ಲ.
ನೋಡಿ, ಎಲ್ಲ ಎಲ್ಲರೂ ದೊಡ್ಡವರಲ್ಲ, ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಇರುತ್ತೆ. ನಾನು ಹೋಗ್ತೀನಿ, ನಮ್ಮ ಪಾರ್ಕ್ನ ಸುಮ್ಮನೆ ಫೋನ್ ನೋಡ್ಕೊಂಡು ಕುತ್ಕೊಂಡಿರ್ತೀವಿ, ಮಾತಾಡ್ತಾರ, ಹಾಂ ಚೆನ್ನಾಗಿದ್ದೀರಾ, ಹಾಂ ಮಾತಾಡ್ಸೋದು, ಮತ್ತೆ ಫೋನ್ ನೋಡ್ಕೊಂತ ಇರೋದು, ಅದು ಇದು ತಿಂತ ಇರ್ತೀವಿ, ಮಾತಾಡ್ತಾ ಇರೋದು.
ಈ ತರ ಎಲ್ಲಿ ಗೊತ್ತಾ ಇವನ್ಗಾಗಿದ್ದು? ಇದ್ರ ಹತ್ರ
ಇಲ್ಲಿ ಮುತ್ತತ್ತಿಯಲ್ಲಿ ಆಯ್ತು, ಮತ್ತೆ ಅರಕೆರೆದಲ್ಲಿ ಒಂದು ರೆಸ್ಟೋರೆಂಟ್ ಇದೆ,
ಮುತ್ತತ್ತಿ
ಹಾ
ಇದೇ ತರಾನೇ ಈ ತಗೊಂಬಂದ್ಬಿಟ್ಟು ಸೈಡಲ್ಲಿ ಕುತ್ಕೊಳೋದು. ಆ ಥರ ಹೋದ್ರೆ ಸಾಕು, ಐದಾರು ಐಟಮ್ ಹೇಳ್ಬಿಡ್ತಾರ,
ಬಿಚ್ಚು ಮುಂದಕ್ಕೆ
ಅಯ್ಯಯ್ಯೋ ಅಬ್ಬಾ ಒಂದ್ ನಿಮಿಷ.
ತಗೊಬಂದು ಆ ಸೈಡ್ ಕುತ್ಕೊಳೋದು.
ಕುಡ್ದ್ಬಿಟ್ರ ಅಷ್ಟು ಬೇಗ.
ಅದು ಗಂಟ್ಲಿಗೆ ಉರಿಬೇಕು,
ಉರಿಬೇಕಾದ್ರೆ ಒಂಥರ ಖಾರ ಅನ್ನಿಸ್ಬೇಕು ಅವಾಗ.
ಖಾರ ಉರಿಬೇಕದು.
ಹಾ ಸಾಕ್ ಸಾಕ್ ಸಾಕ್.
ಹಾ ಐದಾರು ಐಟಮ್ ಹೇಳ್ಬಿಡ್ತಾರ, ಹೋಗೋದು ಒಂದೊಂದು ಐಟಮ್ ಬರ್ತಾ ಇರುತ್ತೆ. ಹಾ ತಗೋ, ಹಾ ತಗೋ, ಹಾ ತಗೋ ತಿನ್ನು. ಅಲ್ಲೇ ಒಂದು ಹತ್ತತ್ರ ಒಂದ್ ಎರಡು ಮೂರು ತಿಂಗಳು ಹೋಗೋದು ಹೋಗೋದು ಎಂಟು ಗಂಟೆ ಅರಕೆರೆ.
ಎಲ್ಲಿ ಯಾರೇ ಅದು?
ಇವನೇನೋ ದರ್ಶನ
ಹಾ ಹಾ
ಗ್ಯಾಂಗ್ ಅದು ಟೇಬಲ್ ಹಾಕಿ ಬಿಟ್ಟಿರ್ತಾನ, ಆರಾಮಾಗಿ ಕುತ್ಕೊಂಡಿರೋದು, ಆ ಫ್ಯಾನ್ ಹಾಕಿರ್ತಾನೆ, ಕುತ್ಕೊಂಡು ಮೋಮೋಸ್ ಅಂತೆ ಫ್ರೈಸ್ ಅಂತೆ ಅದು ಇದು ಹೇಳೋದು, ಎಲ್ಲ ತಿನ್ಬಿಡೋದು.
ಕರೆಕ್ಟ್. ಅಲ್ಲಿ ಹೋದ್ರೆ
ಐದು ಐಟಮ್ ಐದು ಐಟಮ್ ತಗೊಂಡಿರ್ತೀವಿ, ಅವ್ನಿಗೆ ಹೇಳೋದು ನಾಲ್ಕು ಐಟಮ್ ತಗೊಂಡಿರ್ತೀವಿ.
ನಾನು ಹಂಗೆ ಮಾಡೋದು. ಇವಾಗ ಮೂರ್ ಟೀ ತಗೊಂಡಿದ್ವಿ ಅನ್ಕೋ, ಅಲ್ಲಿ ಮುಂಚೆನೆ ಬಿಲ್ ಪೇ ಮಾಡಂಗಿಲ್ಲ. ತಿಂದಾದ್ಮೇಲೆ ಅಲ್ಲೇ ಕು- ಕುತ್ಕೊಂಡಿರ್ತೀವಿ, ಸರ್ವಿಸ್ ಅವರೇ ತಗೊಂಡ್ಬರ್ತಾರೆ, ಏನ್ ಬೇಕು ಸರ್ ಅಂತ ಅಂದ್ಬಿಟ್ಟು. ಆರಾಮಾಗಿ ಒಂದಿನ ಹೋಗೋಣ ಇರು, ಚಿಲ್ ಅಂತ ಕುತ್ಕೊಂಡು ಆರಾಮಾಗಿ.
ಬಟ್ ಆಂಬಿಯನ್ಸ್ ಎಲ್ಲ ಮಸ್ತಾಗಿದೆ, ಆರಾಮಾಗಿ.
ಸೂಪರ್ ಆಗೈತೆ. ಸೈಡಲ್ಲೆಲ್ಲ ಫುಲ್ ಡಿಸೈನ್ ಎಲ್ಲ. ಕುತ್ಕೊಂಡಿರ್ತೀವ, ಮ್ಯಾಗಿ ಹೇಳ್ತೀವಿ, ಫ್ರೆಂಚ್ ಫ್ರೈಸ್ ಹೇಳ್ತೀವಿ, ಏನೋ ಒಂದು ಜ್ಯೂಸ್ ಒಂದು ಹೇಳ್ತೀವಿ, ಏನೋ ಒಂದು ಹೇಳ್ತೀವಿ.
ಹಾ, ಮೋಮೋಸ್ ಅಂತೆ, ಅದು ಇದು ಎಲ್ಲ ಹಾಲು ಮೂಳೆ ಎಲ್ಲ ತಿನ್ನೋದು.
ಇಲ್ಲಿ ತಗೊಳ್ಳೋದೇ ಒಂದು, ಅಲ್ಲಿ ಹೋಗಿ ಹೇಳೋದೇ ಒಂದು.
ವಾ.
ಆ ಥರ ನೂರು ರೂಪಾಯಿ ಇನ್ನೂರು ರೂಪಾಯಿ ಎಗರ್ಸ್ಬಿಟ್ಟಿದೀನಿ.
ಇವಾಗ ನೀನ್ ಮೋಮೋಸ್ ತಗೊಂತೀಯ, ನಾನು ಫ್ರೆಂಚ್ ಫ್ರೈಸ್ ತಗೊಂತೀನಿ, ನಮ್ಮಣ್ಣ ಮ್ಯಾಗಿ ತಗೊಂತಾನೆ. ಇದರಲ್ಲಿ ಮ್ಯಾಗಿ ಎಗರ್ಸ್ಬಿಡೋದು, ನಾವಿಬ್ಬರೇ ಹೇಳೋದು ಆ ಥರ.
ಅದ್ರಲ್ಲಿ ಯಾರು ಎಗರ್ಸೋದು?
ನಮ್ಮಣ್ಣ
ನಾನೇ. ಅವ್ರ ಇಬ್ರು ಎಗರ್ಸೋದೇ ಇಲ್ಲ, ಇವನೋಗ್ಲಿ ಅವನೋಗ್ಲಿ ಕರೆಕ್ಟಾಗಿ ಇಷ್ಟು ಆಯ್ತು ಪೇ ಮಾಡ್ಬಿಟ್ಟು ಬಂದ್ಬಿಡ್ತಾರೆ.
ಅದ್ರಲ್ಲಿ ಎಲ್ಲಾರ ಕಡೆ.